ನೆರವೇಳ್ತಾ ಇದೆ ಸತೀಶಿ ಅವರು ಹಾಗೂ ಎಲ್ಲ ಹಿರಿಯ ಅತಿಥಿಗಳ ಅಮೃತ ಹಸ್ತಗಳೊಂದಿಗೆ ಧನ್ಯವಾದಗಳು ಸರಿ ಸತೀಶಿ ಅವರು ಶ್ರೀ ಲಕ್ಷ್ಮಣ ಅವರ ಅವರವಾಗಿ ಇಪ್ಪತ್ತೈದು ಇಪ್ಪತ್ತಾರನೇ ಕ್ರಿಕೆಟ್ ಟ್ರೋಫಿಯ ಉದ್ಘಾಟನೆ ಸಮಾರಂಭ ಈ ಸಮಾರಂಭದಲ್ಲಿ ಭಾಗಿಸಿದಂಥ ಆತ್ಮೀಯರಾದ ಸೋದಿ ಸೋದಿಯವರು ಈ ಧಾರವಾಡ ವಲಯಕ್ಕೆ ಅವರು ಕಣ್ಣೀರಾಗಿ ಇಸಿ ಗಾಯಕಾಗಿದ್ದಾರೆ ಅವರಿಗೆ ಅಭಿನಂದಿಸ್ತಾ ಅವರು ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿ ಕ್ರಿಕೆಟ್ಗೆ ಪಂದ್ಯ ಅಂತ ಕೊಡುಗೆ ಕೊಡೋ ಮೂಲಕ ಕ್ರಿಕೆಟ್ ಕಳಿಸುವಂತ ಪ್ರಯತ್ನ ಮಾಡ್ತಾರೆ ರಾಹುಲ್ ಗಾನ್ಪುರಿ ಅವರ ಕಿಶೋರ್ ಶೆಟ್ಟಿ ಅವರು ಈ ಕಾರ್ಯಕ್ರಮದ ವಾರ್ಗಳು ಹೆಚ್ಚು ಕ್ರೀಡಾ ಉತ್ಸ ಅವರು ಪ್ರಯತ್ನ ಮಾಡುತ್ತಾರೆ ಬಸವರಾಜ್ ಕಲ್ಯಾಣ ಶೆಟ್ಟಿ ಅವರಿಗೆ ಸಂಜೀವ್ ಚಿಕ್ಕ ಶೆಟ್ಟಿ ಅವ್ರಿಗೆ ಶಿವಾನಂದ್ ಗುಲ್ದೇವ್ ಅವ್ರೆ ನಮ್ಮ ವೀರಣ್ಣವ್ರಿಗೆ ಭಾಳ ಕೆಲಸ ಹಿಮಾಮಾಡಿಗೆ ಮೊದಲು ನಮ್ಮ ಹಿಮಾಮಾಡಿಗೆ ಕೂಡ ಒಬ್ಬ ಭಾಳ ಇನ್ನೊಂದು ಸುಮಾರು ಜನ ನಮ್ಮಲ್ಲಿ ಇದ್ದಾನೆ ಅವರು ಇದ್ದಾರೆ ಆಮೇಲೆ ಶಶಿ ಸೊ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಬಸವರಾಜ್ ಕತ್ತಿ ಅವರು ಆದಿತ್ಯ ಜಾರಕೊಳಿ ಅವರು ಅವರು ಕೂಡ ಇನ್ನು ಅನೇಕ ಜನ ಅವ್ರ ಜೊತೆ ಕೂಡ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಇದು ಒಂದು ಹದಿನೈದು ದಿನಗಳವರೆಗೆ ಹದಿಮೂರು ದಿನಗಳ ನಡೆಯುವಂಥ ಕಾರ್ಯಕ್ರಮ ಸುಮಾರು ಇಪ್ಪತ್ತು ಹೆಚ್ಚಿನ ಬಾಧಿಸ ಹದಿನಾಲ್ಕು ಟೀಮು ಲೀಗ ದಿವಸ ಎರಡ ಮ್ಯಾಚ್ಗಳನ್ನ ಆಡುವಂಥ ಪ್ರಯತ್ನ ಪೂಜೆ ಈ ಕ್ರೀಡಾಂಗಣ ಸೌದಿಯವರೇ ಲೈಟ್ ತಾಲೂಕು ಮಟ್ಟದಲ್ಲಿ ನಾವು ಪ್ರಯೋಗಗಳನ್ನ ತೋರ್ ಮಾಡಿ ತೋರಿಸಿದ್ವಿ ಈಗ ವರ್ಷ ರಾತ್ರಿ ನೋಡಿದ್ರೆ ಮೌಲ್ಯ ಕೆ ಎಸ್ ಸಿ ಎ ಸ್ಟೇಡಿಯಂಗೂ ನಮಗೂ ಏನು ಕಲಿತಿಲ್ಲ ಅಂತ ಆ ಮಟ್ಟ ಕಂಡಿದ್ದೀವಿ ತಾಲೂಕು ಇದ್ದರೂ ಕೂಡ ಯಾಕಂದ್ರೆ ಎಲ್ಲಾರು ನಮ್ಮ ಕನಸು ಏನಲ್ಲ ತಾಲೂಕು ಧಾರವಾಡ ಕೂಡ ಬೆಂಗ್ಳೂರ್ನಷ್ಟೇ ಪ್ರಾಮುಖ್ಯತೆ ಹೋಗಬೇಕಂತ ಒಂದು ಕನಸಿದೆ ಆ ಕನಸಿನ ಅಂಗವಾಗಿ ಇದನ್ನ ಕಡಿಮೆ ಕರ್ಷಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಮಾಡುವಂತ ಪ್ರಯತ್ನ ಮಾಡಿದೆ ಬೆಳಗಾವಿ ಕೂಡ ಸುಮಾರು ಐವತ್ತು ಕೋಟಿ ಒಂದು ಹೊಸ ಕೆಳ ಕೂಡ ಮಾಡ್ತಾ ಇದ್ದಾರೆ ಫಿಫ್ಟಿ ಕರು ಈಗಾಗಲೇ ಮೂವತ್ತು ಕೋಟಿ ಖರ್ಚು ಮಾಡಿದ್ರೆ ಇನ್ನು ಇಪ್ಪತ್ತು ಕೋಟಿ ಎರಡು ವರ್ಷದಲ್ಲಿ ಖರ್ಚು ಮಾಡಬೇಕ ಇನ್ನೊಂದು ಸ್ಟೇಡಿಯಂ ಬೆಳಗಾವಿಯಲ್ಲಿ ನಾವು ಮಾಡ್ತಾ ಇದೀವಿ ಮತ್ತೆ ಅವಕಾಶ ಇದೆ ಅಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತೀವಿ ಕ್ರಿಕೆಟ್ ಬದಲಿದ್ರು ಕೂಡ ನಮಗೆ ಹಿಂದೆ ದಯಾನಂದ ಕಾಟಯ್ ಅವರ ಇದ್ದಾಗ ಇನ್ನು ಅನೇಕರು ಇಲ್ಲಿ ಕ್ರಿಕೆಟ್ಗೆ ಪ್ರೋತ್ಸಾಹ ನೀಡಿದ್ದಾರೆ ಇತ್ತೀಚಾಗೆ ಕ್ರಿಕೆಟ್ ಜೊತೆಗೆ ಬಹಳಷ್ಟು ಕ್ರೀಡೆ ಗೋಕಾಕ್ ಬದಲಿದ್ದರು ಮುಂಚೆ ಕ್ರಿಕೆಟ್ ಬಂದೇ ನಾವು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ ಇತ್ತೀಚಿನಾಗೆ ಸ್ವಿಮ್ಮಿಂಗ್ ಇರ್ಬೋದು ಚೆಸ್ ಇರ್ಬೋದು ಬೇರೆ ಬೇರೆ ಕ್ರೀಡೆಯಲ್ಲಿ ಕೂಡ ಗೋಕಾಕ್ನ ಪ್ರತಿಯೊಂದು ಬಹಳಷ್ಟು ಕ್ರೀಡಾಪಟುಗಳು ಇವತ್ತು ಹುಟ್ಟಿದ್ದಾರೆ ಬಹಳ ಸಂತೋಷ ಈ ಕ್ರಿಕೆಟು ಒಂದು ಎರಡು ವಾರಗಳ ಕಾಲ ನಡೀತಾ ಇದೆ ಇದು ಅತ್ಯಂತ ಯಶಸ್ವಿ ಆಗಲಿ ಇದರಿಂದ ಮುಂದೆ ಪ್ರಾರಂಭ ಇದು ಜಸ್ಟ್ ಪ್ರಾರಂಭ ಅಷ್ಟಿದ ನಂತರ ರಾಷ್ಟ್ರ ಮಟ್ಟ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಕೂಡ ಗೋಕಾಕ್ ಬಂದ ಆಗ್ಲನ್ನು ಮಾತನ್ನು ಹೇಳುತ್ತಾ ಇಂದಿನ ಹುಬ್ಬಳ್ಳಿಯಲ್ಲಿ ಸೌದ್ಯವರ್ ಕ್ರೀಡಾ ಮಾಡೋಕ್ಕೂ ಹೋಗಿದ್ದೆ ಅಲ್ಲಿಂದ ಇಲ್ಲಿವರು ನೋಡ್ತಾ ಇದ್ದಾರೆ ಅದ್ರ ಕಾಲ ಈಗ ಈಗ ಬೆಳಗಾವಿ ಸ್ವಂತ ನಮ್ದ ಈ ವರ್ಷದಿಂದ ಆ ಕ್ರೀಡಾಂಗಣವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಬರೋ ಐದು ವರ್ಷಗಳಲ್ಲಿ ಒಂದೇ ಒಂದೇ ಏರಿಯಾದಲ್ಲಿ ಎಲ್ಲ ಕ್ರೀಡಾ ಫಟಕಗಳು ನಡೆಸುವಂತ ಒಂದು ಯೋಜನೆಯನ್ನ ಖಾಸಗಿಯಲ್ಲಿ ನಾವು ರೂಪಿಸಿದ್ದೇವೆ ಮತ್ತು ಬರಲಿಕ್ಕೆ ಇನ್ನೂ ಐದು ವರ್ಷ ಆಗ್ತೈತೆ ಅದು ಖಾಸಗಿ ಅತ್ಯಂತ ಸುಂದರವಾದ ಕ್ರೀಡಾ ಲೋಕವನ್ನೇ ಅಲ್ಲಿ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ ಈ ಕ್ರೀಡೆ ಯಶೇಷಿಯಾಗಲಿ ಹೆಚ್ಚು ದಿನ ಭಾಗವಹಿಸಲಿ ಮತ್ತು ಇನ್ನ ಆಯೋಜನೆ ಮಾಡುತ್ತ ಎಲ್ಲರಿಗೆ ಮತ್ತೊಮ್ಮೆ ಅಭಿನಂದಿಸಿ ಕ್ರಿಕೆಟ್ ಈ ಕ್ರಿಕೆಟ್ ವಿಶೇಷವಾಗಿ ನಮ್ಮ ಸುಮ್ಮನೆ